ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವಿಶಾಲವಾಗಿ ಬೆಳೆಯುತ್ತಿರುವ Ghataprabha ನಗರ, ಈ Ghataprabha ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅನೇಕ ಹಳ್ಳಿಗಳು ಸಹಿತ ಬರುತ್ತವೆ. ಯಾಕೆಂದರೆ ದಿನೇ ದಿನೇ ಅನೇಕ ಬಡಾವಣೆಗಳಲ್ಲಿ ಬೃಹತ್ ಬಂಗ್ಲೆಗಳು ತಯಾರಾಗಿ ತುಂಬ ವಿಸ್ತಾರವಾಗ್ತಾ ಇದೆ. Ghataprabha, ದುಬ್ದಾಳ್, ಮಲ್ಲಾಪುರ PG, Pamaldinni, Badigwad, Kallolli, Rajapur, Sindhi Kurbet ಅನೇಕ ಗ್ರಾಮಗಳಿಂದ ಕೂಡಿದಂಥ ಈ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಜನನಿಬಿಡ ತುಂಬ ಆಗ್ತಾ ಇದೆ. ಟ್ರಾಫಿಕ್ಕು Ghataprabha ನಗರದಲ್ಲಿಯೂ ಸಹಿತ ಆಗ್ತಾ ಇದೆ. ಇದರಿಂದ ಎಲ್ಲೆಲ್ಲೋ ಜನ ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ಏನೇನು ಮಾಡ್ತಾರೆ ಅನ್ನೋದೇ ಇದೊಂದು ತುಂಬ ಕುತೂಹಲಕರ ಸಂಗತಿಯಾಗಿದೆ ವೀಕ್ಷಕರೇ. ಕೆಲವು ಕಡೆ ಕಳ್ಳತನ ಸಹಿತ ಆಗ್ತಾ ಇದ್ದಾವೆ. ಆ ಕಳ್ಳತನಗಳನ್ನು ಪೊಲೀಸ್ ಠಾಣೆಯ ಮೆಟ್ಟಲೇರುವಂಥ ಪರಿಸ್ಥಿತಿ ಸಹಿತ ಕೆಲವರಿಗೆ ಆಗ್ತಾ ಇಲ್ಲ. ಎಲ್ಲಿ ಉಸಾಬರಿ ಬೇಡ ಅಂತ ಈ ಕಳ್ಳಕಾಕರನ್ನು ಹಿಡಿಯಲಿಕ್ಕೆ ನಾವೇನು ಉಪಾಯಗಳನ್ನ ಮಾಡಬೇಕು? ಎಲ್ಲವೂ ಪೊಲೀಸರೇ ಮಾಡಬೇಕು, ಪೊಲೀಸ್ ಠಾಣೆಯ PSIನೇ ಮಾಡಬೇಕು, CPIನೇ ಮಾಡಬೇಕು, DSPನೇ ಮಾಡಬೇಕಂತ ಏನು ಇರೋದಿಲ್ಲ ವೀಕ್ಷಕರೇ. ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು, ನಮ್ಮ ಸಂರಕ್ಷಣೆಗೆ ನಾವೇ ಸ್ವಂತ ಜವಾಬ್ದಾರರು. ಯಾವುದೇ ಹಂತ ಅಹಿತಕರ ಘಟನೆ ನಡೆದ ತಕ್ಷಣ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಬೇಕು, ಅವರ ಗಮನ ಸೆಳೆಯಬೇಕು. ಆವಾಗ ಅವರು ಶಿಸ್ತಿನ ಕ್ರಮ ತೆಗೆದುಕೊಳ್ಬಹುದು, ಅಲ್ಲಿ ಗಸ್ತು ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಹುದು ವೀಕ್ಷಕರೇ. ಯಾಕೆಂದರೆ ಕಳೆದ ಹಲವಾರು ವರ್ಷಗಳ ಹಿಂದೆ ಕೆಲವು ಯುವಕರ ಪಡೆಯ ಸಹಿತ ಗಸ್ತು ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಇಲ್ಲಿ ಪ್ರತಿಯೊಂದು ವಿಷಯಕ್ಕೆ ಪೊಲೀಸ್ ಠಾಣೆ ಅವಶ್ಯಕತೆ ಇರುವುದಿಲ್ಲ. ನಮ್ಮ ಅಂಗಡಿ, ನಮ್ಮ ಶಾಪ್ಗಳು, ನಮ್ಮ ಬಟ್ಟೆ ವ್ಯಾಪಾರಗಳು, ನಮ್ಮ ಬಂಗಾರದ ಅಂಗಡಿಗಳು, ಅನೇಕ ರೀತಿಯ ವಾಣಿಜ್ಯೋದ್ಯಮೆಯ ಬ್ಯಾಂಕುಗಳು ಎಲ್ಲರೂ ಸಹಿತ ತಮ್ಮ ತಮ್ಮ ಸ್ಥಳದಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಸಿದರೆ ಕಳ್ಳಕಾಕರನ್ನು ಬಂಧಿಸಲಿಕ್ಕೆ ಪೊಲೀಸರಿಗೆ ಸಹಕಾರಿಯಾಗುತ್ತದೆ. ಪೊಲೀಸರ ಜೊತೆ ನಾವು ಕೈ ಜೋಡಿಸಬೇಕಾಗಿದೆ. ಪೊಲೀಸರ ಸಹಕಾರದೊಂದಿಗೆ ಇದೊಂದು ಅಭಿಯಾನ ಪ್ರಾರಂಭ ಮಾಡಬೇಕಾಗಿದೆ. ಯಾಕೆಂದರೆ ಘಟಪ್ರಭಾದಲ್ಲಿ ಎಲ್ಲೆಲ್ಲೋ ಜನ ಬಂದು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ನಿಮಗೆ ಸಂಶಯ ಬಂದ ತಕ್ಷಣ, ಅವರು ಅಪರಿಚಿತರ ಅಂದ ತಕ್ಷಣ ನೀವು Ghataprabha ಪೊಲೀಸ್ ಠಾಣೆಯ ಸಂಬಂಧಪಟ್ಟ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸರಿಗೆ ಮಾಹಿತಿ ಕೊಡಬೇಕಾಗತ್ತೆ. ಯಾಕಂದರೆ ನೀವು ಮನೆ ಬಾಡಿಗೆ ಕೊಡುವಾಗ ಸಹಿತ ಅವರು ಎಲ್ಲಿ, ಅವರು ಎಲ್ಲಿಂದ ಬಂದರು, ಅವರ ಆಧಾರ್ ಕಾರ್ಡ್ ಏನು, ಪ್ರತಿಯೊಂದು ಕಾಗದ ಪತ್ರಗಳನ್ನು ನೀವು ಅದನ್ನು ಸಂಪರ್ಕಿಸಿ ಆ ಥರದೊಂದು ಪ್ರತಿಯನ್ನು ಪೊಲೀಸ್ ಠಾಣೆಯಲ್ಲಿ ಸಲ್ಲಿಸಿದರೆ ಯಾವ ಕ್ರಿಮಿನಲ್ ಕ್ರೈಮ್ ಅಪರಾಧಗಳು ನಡೆಯೋದಿಲ್ಲ ವೀಕ್ಷಕರೇ. ಯಾಕೆಂದರೆ ಇದೊಂದು ಬಹಳ ಒಂದು ಕುತೂಹಲಕರ ವಿಷಯವಿದೆ. ಯಾಕೆಂದರೆ ಜನಸಾಮಾನ್ಯ ಎಷ್ಟೋ ಶ್ರಮಪಟ್ಟು ತನ್ನ ಬೆಲೆ ಬಾಳುವ ವಸ್ತುಗಳನ್ನ ಸಂಪಾದನೆ ಮಾಡಿರ್ತಾನೆ. ನಮ್ಮ ಆಸ್ತಿಗಳನ್ನ ನಾವು ಸಂಪಾದನೆ ಮಾಡಿರ್ತೇವೆ, ಅನೇಕ ಹಣಕಾಸಿನ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿರ್ತೇವೆ. ಅದನ್ನು ತಕ್ಷಣ ಕಳ್ಳತನ ಆದರೆ ಎಷ್ಟೊಂದು ನೋವಾಗತ್ತೆ, ನಮ್ಮ ಶ್ರಮದ ಫಲ ಹಾಳಾಗತ್ತೆ. ಇದು ಎಲ್ಲರೂ ವಿಚಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಸಂಬಂಧಪಟ್ಟಂಥ ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು. ನೀವು ಮೋಟಾರ್ ಬೈಕ್ಗಳನ್ನು ಸಹಿತ ಹ್ಯಾಂಡಲ್ ಲಾಕ್ ಮಾಡಿ ಇಡಬೇಕು, ಅದಕ್ಕೆ ಕವರ್ ಸಹಿತ ಹಾಕಿ ಇಡಬೇಕು. ಯಾಕೆಂದರೆ ಯಾವುದೇ ರೀತಿಯಿಂದ ಮೋಟಾರ್ ಬೈಕ್ಗಳನ್ನು ಕಳ್ಳತನ ಮಾಡುವಂಥ ಚಾಣಾಕ್ಷ ಕಳ್ಳಕಾರರಿದ್ದಾರೆ. ಆ ಕಳ್ಳಕಾರನ ಹಿಡಿಯಲಿಕ್ಕೆ ನಮ್ಮಷ್ಟಕ್ಕೆ ನಾವೇ ಒಂದು ವ್ಯವಸ್ಥೆ ರೂಪಣೆ ಮಾಡ್ಕೋಬೇಕು ಅಂತ ನಿಮಗೆ ಏನಾದರೂ ಸಂಶಯ ಬಂದರೆ ತಕ್ಷಣ ಪೊಲೀಸ್ ಠಾಣೆಗೆ ಸಂಪರ್ಕ ಮಾಡಬೇಕು. ಅಲ್ಲಿಯ ಸಬ್ ಇನ್ಸ್ಪೆಕ್ಟರ್, ಅಲ್ಲಿಯ ಪೊಲೀಸರಿಗೆ ನೀವು ಮಾಹಿತಿ ಕೊಟ್ಟರೆ ಅವರಿಗೆ ಸಹಕಾರಿಯಾಗುತ್ತೆ. ನೀವು ದೂರು ಕೊಡಲಿಕ್ಕೆ ಹಿಂಜರಿದರೆ ಮತ್ತೆ ಕಳ್ಳಕಾಕರ ಹಾವಳಿ ಹೆಚ್ಚಾಗುತ್ತೆ. ಇವರೇನು ದೂರು ಕೊಡೋಲ್ಲ, ನಮ್ಮ ಕಳ್ಳತನ ನಾವು ಯಥಾಸ್ಥಿತಿ ನಾವು ಮುಂದುವರಿಸ್ಕೊಂಡು ಹೋಗ್ತೇವೆ ಅನ್ನೋದು ಕಳ್ಳರಿಗೂ ಸಹಿತ ಒಂದು ಬಲಿಷ್ಠ ಶಕ್ತಿ ಬರುತ್ತೆ. ಆ ಶಕ್ತಿ ಹೋಗಲಾಡಿಸಲಿಕ್ಕೆ ನೀವೆಲ್ಲರೂ ಪೊಲೀಸರ ಜೊತೆ ಅಭಿಯಾನ ಪ್ರಾರಂಭ ಮಾಡಿ. ಯಾಕೆಂದರೆ ಕಿರಾಣಿ ವ್ಯಾಪಾರಸ್ಥರಿದ್ದಾರೆ, ಅನೇಕ ಬಟ್ಟೆ ವ್ಯಾಪಾರಸ್ಥರಿದ್ದಾರೆ, ಅನೇಕ ರೀತಿಯ ವ್ಯವಹಾರಸ್ಥರಿದ್ದಾರೆ. ಆ ವ್ಯವಹಾರಸ್ಥಗಳನ್ನ ಎಲ್ಲವನ್ನ ನಾವು ಯಾರ್ಯಾರು ಬಂದರು ಯಾರ್ಯಾರು ಹೋದರು ಅನ್ನೋದು ಒಂದು CC camera ಅಳವಡಿಸಿಬಿಟ್ರೆ ಮಧ್ಯರಾತ್ರಿಯಲ್ಲಿ ಅದ ರಾತ್ರಿ ಇರಲಿ ಯಾವಾಗಾದರೂ ಆ CC ಕ್ಯಾಮ್ರಾದಲ್ಲಿ ಅವರನ್ನು ಸೆರೆ ಹಿಡಿಯಲಾಗುತ್ತೆ. ಅದರ ಫುಟೇಜ್ಗಳನ್ನು ತೆಗೆದು ನೋಡಿದಾಗ ಅವರನ್ನು ಪೊಲೀಸರಿಗೆ ಹಿಡಿಯಲಿಕ್ಕೆ ಒಂದು ಸಹಕಾರಿಯಾಗುತ್ತೆ. ಇದು ಸಾರ್ವಜನಿಕರ ಜೊತೆ ಸಂಪರ್ಕ ಹೊಂದಿ ಸಾರ್ವಜನಿಕರ ಜೊತೆ ಒಂದು ಅಭಿಯಾನ ಪ್ರಾರಂಭ ಆಗಿದೆ. ಈ ನಂಬರ್ 1 ಚಾನಲ್ದಿಂದ ನೀವೆಲ್ಲರೂ ಎಚ್ಚರಗೊಳ್ಳಿ, ಪೊಲೀಸ್ ಇಲಾಖೆ ಜೊತೆ ಸಹಕರಿಸಿ ಎಲ್ಲರೂ ಒಂದು ಈ ಕಳ್ಳಕಾಕರನ್ನ ಹಿಡಿಯುವಂಥ ಪ್ರಯತ್ನ ಮಾಡೋಣ. ನಾವು ಎಲ್ಲರೂ ಸುರಕ್ಷಿತ ಇರಬೇಕಾದ್ರೆ, ನಾವು ಎಲ್ಲರೂ ಶಾಂತಚಿತ್ತರಾಗಿ ಇರಬೇಕಾದ್ರೆ ನಾವು ಕೆಲವು ಮಾರ್ಗೋಪಾಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಮ್ಮ ಸ್ವಯಂ ಪ್ರೇರಣೆಯಿಂದ ನಾವೇ ನೈತಿಕತೆ ಪೊಲೀಸತನ ನಾವು ಪ್ರದರ್ಶಿಸಬೇಕಾಗತ್ತೆ. ಅವರಿಗೆ ಇರುವಂಥ ಅರ್ಹತೆ ಒಬ್ಬ ಸಾಮಾನ್ಯ ಜನತೆಗೂ ಇದೆ. ಆದರೆ ಕಾನೂನನ್ನು ಕೈ ತೆಗೆದುಕೊಳ್ಳೋದಕ್ಕಿಂತ ಮುಂಚಿತ ಅವರ ಗಮನಕ್ಕೆ ತಂದು ನಾವು ಕಳ್ಳರನ್ನು ಹಿಡಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ವೀಕ್ಷಕರೇ. ಇದು ನಂಬರ್ 1 ಚಾನಲ್ದ ಒಂದು ಮುಖ್ಯ ವಿಶೇಷ ಸಮಾಚಾರ. ಇದನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಇದನ್ನು ವೈರಲ್ ಮಾಡಿ, ಎಲ್ಲರಿಗೂ ತಿಳಿಬೇಕು, ಎಲ್ಲರಿಗೂ ಗೊತ್ತಾಗಬೇಕು. ಇದು ಇವತ್ತಿನ ಮಹತ್ವದ ಸುದ್ದಿ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.